ಎಲ್ಲರಿಗೂ ನಮಸ್ತೆ. ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ವೈಕುಂಠ ಏಕಾದಶಿಯೆಂದು ಈ 10 ಮಂತ್ರಗಳನ್ನು ಪಠಿಸಿದರೆ 24 ಗಂಟೆಗಳಲ್ಲಿ ಜೀವನವೇ ಬದಲಾಗುತ್ತೆ. ಭಗವಾನ್ ವಿಷ್ಣುವಿನ ಈ 10 ಮಂತ್ರಗಳನ್ನು ಯಾರು ನಿಯಮಿತವಾಗಿ ಪಠಿಸುತ್ತಾರೋ ಅವರು ತೊಂದರೆಗಳಿಂದ ಮುಕ್ತಿ ಹೊಂದಿ ಸಂಪತ್ತು ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ. ಶ್ರೀಹರಿಯ ಆ 10 ಶಕ್ತಿಶಾಲಿ ಮಂತ್ರಗಳು ಯಾವುವು? ಭಗವಾನ್ ಶ್ರೀಹರಿ ವಿಷ್ಣುವಿನ ಪವಿತ್ರ ಮಂತ್ರಗಳು. 1. ಓಂ ನಮೋ ಭಗವತೆ ವಾಸುದೇವಾಯ. 2. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ ಹೇ ನಾಥ ನಾರಾಯಣ ವಾಸುದೇವಾಯ. ಮೂರನೇದಾಗಿ ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಂ ಪ್ರಚೋದಯಾತ್. 4. ಓಂ ವಿಷ್ಣುವೇ ನಮಃ. 5. ಓಂ ಹೂಂ ವಿಷ್ಣುವೇ ನಮಃ. 6. ಓಂ ನಮೋ ನಾರಾಯಣಾಯ. ಶ್ರೀಮನ್ನಾರಾಯಣ ನಾರಾಯಣ ಹರಿ ಹರಿ. 7. ಲಕ್ಷ್ಮೀ ವಿನಾಯಕ ಮಂತ್ರಂ ದಂತಾಭಯೇ ಚಕ್ರಧರೋ ದಧಾನಂ ಕರಾಗ್ರಗಂ ಸ್ವರ್ಣಘಟಂ ತ್ರಿನೇತ್ರಂ ಧೃತಾಬ್ಜಯ ಲಿಂಗಿತಮಾಬ್ಧಿ ಪುತ್ರಾಯ ಲಕ್ಷ್ಮೇ ಗಣೇಶಂ ಕನಕಾಭಮಿಢೆ. 8. ಧನ ಅದೃಷ್ಟ ಮತ್ತು ಸಂಪನ್ನತೆಯ ಮಂತ್ರ. ಓಂ ಭೂರಿಧಾ ಭೂರಿ ದೇಹಿನೋ ಮಾ ದಭ್ರಂ ಭೂರ್ಯಾಭರ ಭೂರಿ ಗೋಧಿದ್ರ ದಿಸ್ತಸಿ. ಓಂ ಭೂರಿಧಾತ್ಯಸಿಶ್ರುತಂ ಪುರುತ್ರ ಶೂರ ವೃತ್ರಹನ್ ಆನೋ ಭಜಸ್ವ ರಾಧಾಸೀರಾಧಸಿ. 9. ಸರಳ ವಿಷ್ಣು ಮಂತ್ರ. ಓಂ ಹಂ ವಾಸುದೇವಾಯ ನಮಃ. ಓಂ ಆಂ ಸಂಕರ್ಷಣಾಯ ನಮಃ. ಓಂ ಅಂ ಪ್ರದ್ಯುಮ್ನಾಯ ನಮಃ. ಓಂ ಅಂ ಅನಿರುದ್ಧಾಯ ನಮಃ. ಓಂ ನಾರಾಯಣಾಯ ನಮಃ. 10. ವಿಷ್ಣು ಪಂಚರೂಪ ಮಂತ್ರ. ಓಂ ಹ್ರೀಂ ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ಹ್ರೀಂ ಸತ್ಯ ಸ್ಮರಣೇ ಮಾತ್ರೇಣ ಹೃತಂ ನಷ್ಟಂ ಚ ಲಭ್ಯತೆ. ಶುಕ್ರವಾರದಂದು ಈ 10 ವಿಷ್ಣು ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮೆಲ್ಲ ಕಷ್ಟಗಳು ದೂರಾಗಲು ಪ್ರಾರಂಭವಾಗುತ್ತದೆ. ಈ ಮಂತ್ರಗಳು ನಮಗೆ ಲಕ್ಷ್ಮೀದೇವಿಯ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಕರಿಸುತ್ತದೆ. ಈ ಮಂತ್ರಗಳನ್ನು ಯಾರು ಬೇಕಾದರೂ ಸರಳವಾದ ವಿಧಿವಿಧಾನಗಳ ಮೂಲಕ ಶ್ರದ್ಧೆಯಿಂದ ಪಠಿಸಬಹುದಾಗಿದೆ. ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.